ಹಾಯ್ ಹಲೋ ನಮಸ್ಕಾರ. ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಗೆ ನನ್ನ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ನಾನು ಇಷ್ಟು ದಿವಸ ನಾನು ಯೂಟ್ಯೂಬ್ ಚಾನಲಲ್ಲಿ ಎರಡು ಎರಡು ವಾರದಿಂದ ಶಾರ್ಟ್ ಮೂವಿಯನ್ನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಹಿಂಗಾಗಿ ಇವತ್ತು ಗಣೇಶನ ಹಬ್ಬ, ಅದು ಅದ್ರ ವಿಶೇಷವಾಗಿ ನಾನು ಒಂದು ಲಾಗ್ ಮಾಡ್ತಾಯಿದ್ದೀನಿ. ಇದು ನನ್ನ ಮೊದಲನೇ ಲಾಗು. ಇಷ್ಟು ದಿವಸ ನನಗೆ ಹೆಂಗೆ ಸಪೋರ್ಟ್ ಮಾಡಿದ್ದೀರ ಅದೇ ಥರ ನನ್ನ ಚಾನಲ್ಗೆ, Meenaxi Bijapur ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈಗ ನಾನು ಫಸ್ಟ್ ಮೊದಲು ಹೋಗ್ಬಿಟ್ಟು ಮೋದಕ್ ಮಾಡಬೇಕು. ಮೋದಕ್ ಮಾಡಿ ರೆಡಿಯಾಗಿ ಗಣಪತಿ ತರಕ್ಕೆ ಹೋಗ್ತೀವಿ. ನಿನ್ನೆ ಆರ್ಡ್ರ್ ಮಾಡಿ ಬಂದ್ವಿ.
ನೋಡ್ರಿ, ಇವಾಗ ಮೋದಕ್ ರೆಡಿ ಮಾಡ್ಕೊಳತ್ತಾರ. ಮೋದಕ್ ರೆಡಿ ಮಾಡಿ ನಾವು ರೆಡಿಯಾಗಿ ಗಣಪತಿ ತರಕ್ಕೆ ಹೋಗ್ಬೇಕು. ಮಮ್ಮಿ, ನೀವೀಗ ಏನೇನು ಹಾಕ್ತೀರಿ ಮೋದಕ್ ಮಾಡ್ಬೇಕಂದ್ರೆ?
ಮೋದಕ್ ಮಾಡ್ಬೇಕಂದ್ರೆ ಕೊಬ್ಬರಿ, ಬೆಲ್ಲ ಮತ್ತು ಟೇಸ್ಟ್ ಬರ್ತೈತಿ. ಏಲಕ್ಕಿ, ಸ್ವಲ್ಪ ಏಲಕ್ಕಿ ಹಾಕಿದ್ರೆ ಚಂದ ಬರ್ತೈತೆ ಅದು.
ಹ್ಞೂ
ಇದು ಐತಲ್ಲ, ನಾವು ಮೋದಕ್ ಮಾಡ್ಬೇಕಂದ್ರೆ ಇದು ಎಣ್ಣೆ ಕರೀದಲ್ಲ, ಕುದಿಸ್ಬೇಕು.
ಹ್ಞೂ
ನೀ ಆಗಲೇ ಕೇಳಾಕತ್ತಿದ್ದಿ ನನಗೆ.
ಹ್ಞೂ
ಇದು ಎಣ್ಣೆ ಕರೀತಾರೆ, ಕರೀದಲ್ಲ, ಕುದಿಸೋದು.
ಹ್ಞೂ ಅಂದ್ರೆ ನಂಗೆ ಮೋಮೋಸ್ ಟೈಪ್ ಅನಿಸ್ತು ಸ್ವಲ್ಪ.
ಮೋಮೋಸ್ ಅಲ್ಲ, ಇದು ಕುದಿಸ್ಬೇಕಾಗ್ತೈತೆ, ಕುದಿಸಿದ್ರೆ ಟೇಸ್ಟ್.
ಹಾಂ,
ಎಲ್ಲರ ಮನೆಗೆ ಏನೈತಲ್ಲ, ಸ್ಟಾರ್ಟಿಂಗು ಲಾಡುವನ್ನು ಪೇಡೆಯನ್ನು ತಂದು ಚುರುಮುರಿ ಅದು ಮಾಡಿ ಎಡೆ ಇಡ್ತಾರೆ. ಬಟ್ ನಾವು ಸ್ಟಾರ್ಟಿಂಗ್ ಸ್ವೀಟ್.
ನಾವು ಎಷ್ಟು ದಿನ, ಏಳು ದಿನ ಕುಂಡ್ರಸ್ತೀವಲ್ಲ.
ಏಳು ದಿನದ ಗಣಪತಿ ನಮ್ಮ ಮನ್ಯಾಗ.
ಇಷ್ಟೆಲ್ಲ ಮಾಡಿ ಏನು ಮಾಡ್ಬೇಕು?
ಈಗೇನಿಲ್ಲ, ಇದು ಮೋದಕ್ ರೆಡಿ ಮಾಡಿಬಿಡ್ತೀನಿ. ಮೋದಕ್ ರೆಡಿ ಮಾಡಿಬಿಟ್ಟು ಆಯಿತು, ದೇವರ ಗಣಪತಿ ತರಕ್ಕೆ ಹೋಗ್ಬೇಕು ರೆಡಿಯಾಗಿ.
ಹ್ಞೂ ಹ್ಞೂ
ಆಮೇಲೆ ಎಡೆ ಹಿಡಿದು. ಫ್ರೆಂಡ್ಸ್, ಯಾರ್ಯಾರ ಮನ್ಯಾಗ ಗಣಪತಿ ಕುಂದಿರ್ಸ್ತೀರಿ ಅವರೆಲ್ಲರೂ ಕಮೆಂಟ್ ಮಾಡಿರಿ.
ಹ್ಞೂ
ಕುಂದಿರ್ಸ್ಲಾರ್ದವರು ಕಮೆಂಟ್ ಹಾಕ್ರಿ. ಫ್ರೆಂಡ್ಸ್, ಈಗಂತೂ ಮೋದಕ್ ರೆಡಿ ಮಾಡಿದೆ ನಾನು. ಈಗಿದು ರೆಡಿ ಮಾಡಿ ಈಗ ಎಡೆ ಅಂತೂ ರೆಡಿ ಆಯಿತು. ಮನ್ಯಾಗಿಟ್ಟು ನಾವೇನೈತಿ ಈಗ ನಮ್ಮ ಗಣೇಶನ ತರಕ್ಕೆ ಹೋಗಬೇಕು. ಗಣೇಶನ ತಂದು ಇದು ಎಡೆ ಯಾಕೆ ಅಡ್ವಾನ್ಸ್ ಮಾಡಿದ್ದೀನಿ ಅಂದ್ರೆ ಫ್ರೆಂಡ್ಸ್, ನಾನು ಹೋಗಿ ಬಂದ ಮೇಲೆ ನಮಗೆ ಏನಾಗ್ತೈತಿ, ಡೆಕೋರೇಷನ್ ಅದು ಇದು ಮಾಡೋಕೆ ಲೇಟ್ ಆಗ್ತೈತಿ. ಸೊ ಹಿಂಗಾಗಿ ಅವಾಗ ನಂಗೆ ಫ್ರೀ ಟೈಮ್ ಸಿಗ್ತೈತಿ ಡೆಕೋರೇಷನ್ ಮಾಡಿ ಗಣೇಶನ ಕುಂದ್ರಸಾಕ. ಅದಕ್ಕೆ ನಾನು ಏನು ಮಾಡೀನಿ, ಈಗ ಈ ಮೋದಕಂದು ರೆಡಿ ಮಾಡ್ಕೊಂಡೀನಿ. ಈಗ ರೆಡಿ ಆಯಿತು ಮೋದಕ.
ಎಲ್ರಿಗೂ ಹ್ಯಾಪಿ ಗಣೇಶ್ ಚತುರ್ಥಿ.
ನಿನ್ನೆ ಸಿಕ್ಕಾಪಟ್ಟೆ ರಶ್ ಇತ್ತು, ಮತ್ತು ನಿನ್ನೆಗಿಂತ ಇವತ್ತು ಜಾಸ್ತಿ ರಶ್ ಇರ್ತೈತಿ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಈಗ ಹೋಗಿ ಎಲ್ಲ ಪೂಜೆ ಸಾಮಾನು ಅವು ಇವು ಎಲ್ಲ ತರಬೇಕೀಗ. ರೆಡಿಯಾಗಿ ಈಗ ಜಸ್ಟ್ ಮನೆ ಬಿಡಾತ. ಈಗ ಸಂಜೆ ನೋಡ್ರಿ. ಹ್ಞೂ
ನಮ್ಮ ಮಮ್ಮಿನ ಮಾತು ಕೇಳಕ್ ಭಾಳ ಖುಷಿ ಆಗ್ತಿದ್ರಿ ನನಗೆ. ಹಾ, ಮತ್ರಿ ಮುಂದೆ ಹೇಳ್ರಿ.
ಮತ್ತು ಗಣಪತಿ ಹೋಗಿ ತರ್ತೀವಿ. ನಾವು ಇನ್ನೂ ಏನೂ ಡೆಕೋರೇಷನ್ ಮಾಡಿಲ್ಲ, ಇನ್ನೂ ರೆಡಿ ಮಾಡಬೇಕು.
ಏನು ಡೆಕೋರೇಷನ್ ಮಾಡಿ?
ಟೇಬಲ್, ದೊಡ್ಡ ಟೇಬಲ್ ತರಬೇಕು, ಪೂಜೆ ಸಾಮಾನು ತರಬೇಕು. ಗಣಪತಿ ಅಂತೂ ಆರ್ಡ್ರ್ ಮಾಡಿ ಬಂದೀವಿ ನಿನ್ನೆನೆ. ಈಗ ಹೋಗಿ ಗಣಪತಿ ತೊಗೊಂಡು ಪೂಜೆ ಸಾಮಾನು ತೊಗೊಂಡು ಬರಬೇಕು.
ಸರಿ, ಸಂಜು ಎಷ್ಟು ಗಂಟೆಗೆ? ಮುಂಜಾನೆ ಎಂಟು ಗಂಟೆಗೆ ಎದ್ದು ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ರೆಡಿ ಆಗೋದೇ ಆಯಿತು. ಇನ್ನೂ ರೆಡಿ ಇನ್ನೂ ಇಷ್ಟೊತ್ತನ ಈಕಿನ ಸಲುವಾಗಿ ಲೇಟ್ ಆಯಿತು.
ನಾ ಏನು ರೆಡಿ ಆಗಿಲ್ರಿ, ನೀವು ನೋಡಾತಿರಲ್ಲ ನನಗೆ ನೋಡ್ರಿ ಬೇಕಾದ್ರೆ.
ಇಲ್ಲಾಂದ್ರೆ ತರ್ತೀವಿ. ಈಗ ಎಷ್ಟು ಟೈಮ್ ಆಗೈತಿ?
ಇಲ್ಲ ಇಲ್ಲ ಇದೆಲ್ಲ ಇವೆಲ್ಲ ಮ್ಯೂಟ್ ಮ್ಯೂಟ್ ಹಾಕ್ತೀನಿ, ಮ್ಯೂಟ್ ಹಾಕ್ತೀನಿ ಇವೆಲ್ಲ.
ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಆಯಿತು. ಈ ವರ್ಷ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಇಲ್ಲಾಂದ್ರೆ ಮುಂಜಾನೆ ಹತ್ತು ಗಂಟೆ ಅಷ್ಟರಲ್ಲಿ ನಾವು ಗಣಪತಿ ಕುಂದಿರ್ಸ್ತೀವಿ. ಸಂಜು ಬಾ ಹೋಗೋಣ. ಸರಿ ಫ್ರೆಂಡ್ಸ್, ಬಾಯ್.
ನಾ ಇವತ್ತು ಹೆಂಗ್ ಕಾಣತೀನಿ ಹೇಳ್ರಿ, ಕಮೆಂಟ್ ಮಾಡ್ರಿ ಎಲ್ರು.
ಫ್ರೆಂಡ್ಸ್, ನನ್ನ ಕಡೆಯಿಂದ ಏನಾದರೂ ಇದು ಫಸ್ಟ್ ಮೊದಲನೇ ಲಾಗು, ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮೆ ಇರಲಿ. ಇದು ಫಸ್ಟ್ ಲಾಗು, ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ನಾವೆಲ್ಲರೂ ಗಣಪತಿ ಥರ ಬಂದೀವಿ ಫ್ರೆಂಡ್ಸ್. ಪೂಜೆ ಸಾಮಾನು ಎಲ್ಲ ತೊಗೊಂಡಾಯ್ತು. ಈಗ ಈಗ ಜಾಸ್ತಿ ಏನೈತಿ, ನಮ್ಮ ಗಣೇಶಗ ಒಂದು ಬಾಸಿಂಗ ಬಾಸಿಂಗ್ ಒಂದು ತೊಗೊಂಡು ಆಮೇಲೆ ನೆಕ್ಸ್ಟ್ ಅಲ್ಲೊಂದು ತೆಂಗಿನಕಾಯಿ ತೊಗೊಂಡು ಮನೆಗೆ ಹೋಗ್ಬಿಡ್ತೀವಿ. ಭಾಳ ಸಿಕ್ಕಾಪಟ್ಟೆ ಲೇಟ್ ಆಗೈತಿ ಈಗ. ಆಲ್ರೆಡಿ ಈಗ ಒಂದು ಒಂದು ಗಂಟೆ ಆಗೈತಿ, ಮೇ ಬಿ ಒಂದು ಗಂಟೆ ಆಗೈತಿ.
ಫುಲ್
ನೋಡ್ರಿ, ಪಬ್ಲಿಕ್ ಭಾಳ ಅದ ಗಣಪತಿದು. ಈಗೆಲ್ಲ ಸಿಕ್ಕಾಪಟ್ಟೆ ರಶ್ ಅದ.
ಇಲ್ಲ ಊರೆಲ್ಲ ಸುತ್ತಡಿನ ಮಮ್ಮಿ ಗಣಪತಿ ತಗೊಳ್ಳೋದಲ್ ಬರೇ ಎಲ್ಲ ತಗೊಂಡಿ.
ಹೋಗ್ಬೇಕು. ಹಾಂ ಫ್ರೆಂಡ್ಸ್, ಬರ್ರಿ, ನಾವು ಏನೈತಿ ಬಾಸಿಂಗ್ ತರಕ್ಕೆ ಹೊಂಟೀವಿ.
ಎಲ್ಲಿದು?
ಇಲ್ಲ ಇಲ್ಲ ಫ್ರೆಂಡ್ಸ್, ನನಗೆ ಯಾವ್ದು ಇಷ್ಟ ಆಯಿತು ಅದೇ ಗಣಪತಿಗೆ ಚಂದ ಕಾಣಿಸ್ತೈತಿ, ಅದೇ ಬಾಸಿಂಗ್ ತೊಗೊಂಡು. ಒಂದು ಸೆಕೆಂಡ್ ಕೊಡ್ರಿ, ಅದು ಇಲ್ಲಿ ಕೊಡ್ರಿ ಫ್ರೆಂಡ್ಸ್.
ಇದು ಒಂದ್ ಅದಾವ ನೋಡ್ರಿ, ಸ್ವಲ್ಪ ದೊಡ್ಡ ಬರ್ತದೆ.
ಇದು ಓಕೆ ಫ್ರೆಂಡ್ಸ್, ಎಲ್ಲ ತೊಗೊಂಡ್ವಿ. ಡೆಕೋರೇಷನ್ ಒಂದು ಇನ್ನೊಂದು ಎರಡು ಥರ ತೊಗೋಬೇಕು.
ಇಲ್ಲಿ ಬಾಸಿಂಗ್ ಚಂದ ಇದೆ ನೋಡಿ, ಮಸ್ತ್ ಇತ್ತು ಬಾಸಿಂಗ್.
ಏನು ತೊಗೋಬೇಕು ಪ್ಲ್ಯಾನ್ ಇಲ್ಲ. ನಾವೇನು ಪ್ಲ್ಯಾನ್ ಮಾಡಿದ್ವಿ, ಏನು ಮಾಡ್ಬೇಕಂತ ನೋಡೋಣ. ನಿನ್ನೆಕ್ಕಿಂತ ಇವತ್ತು ಸಿಕ್ಕಾಪಟ್ಟೆ ರಶ್ ಐತಿ ಫ್ರೆಂಡ್ಸ್. ಏನು ತೊಗೋಬೇಕಂತ ನೋಡೋಣ, ಏನಾದರೂ ಪ್ಲ್ಯಾನ್ ಮಾಡೋಣ ಫ್ರೆಂಡ್ಸ್. ನಮ್ದಿದು ಚೋಟಾ ಗಣಪತಿ. ಇದು ನೋಡ್ರಿ ಹೆಂಗೈತಿ, ಚಂದ ಐತ್ರಿ. ಸ್ವಲ್ಪ ಲೇಟ್ ಐತಿ ಅದು, ಸಾರಿ ಫ್ರೆಂಡ್ಸ್. ಈಗ ಗಣಪತಿ ನಮ್ಮ ಮನೆಗೆ ಬಂತು. ಸ್ವಲ್ಪ ಹಿಂಸರಿ ಅವಿ ಒಡಿ ಕೊಡು.
ಗಾಳಿ ಸಿಕ್ಕಾಪಟ್ಟೆ ಬಿಟ್ಟೈತೆ ಜೋರು.
ಹ್ಮ್.
ಬರ್ರಿ.
ಗಣಪತಿ ಬಪ್ಪ ಮಂಗಲ್ ಮೂರ್ತಿ ಶ್ರೀ ಗಜಾನನ್ ಮಹಾರಾಜ್ ಕಿ.
ಮೋರ್ಯಾ. ಮೋರ್ಯಾ. ಜೈ.
ಫ್ರೆಂಡ್ಸ್, ಈಗೆಲ್ಲ ಡೆಕೋರೇಷನ್ ಆಯಿತು, ಎಲ್ಲ ಆಯಿತು. ಈಗ ಆರತಿ ಮಾಡೋ ಸಮಯ. ನಮ್ಮ ಚೋಟಾ ಗಣಪತಿ ಹೆಂಗೈತೆ ನೋಡ್ರಿ, ಚಂದ ಐತಿ. ಸಿಂಪಲ್ ಡೆಕೋರೇಷನ್ ಮಾಡಿದ್ದೀವಿ ಈ ವರ್ಷ. ಈಗ ಆರತಿ ಮಾಡು. ಕರ್ಪೂರ ಆರತಿ. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ vlog ಏನಪ್ಪ ಅಂದ್ರೆ ನಾವು ಗಣೇಶ ಚತುರ್ಥಿ ದಿನ ಗಣಪತಿ ಕುಂದ್ರಿಸೀವಿ. ನಮ್ಮ ಮನ್ಯಾಗ ಏಳು ದಿವ್ಸಿನ ಗಣಪತಿ ಐತಿ. ಇವತ್ತಿಂದು vlog ಇಷ್ಟೇ ಇರ್ತೈತಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀವಿ. Thank you.